ಹಾಯ್, ಹಲೋ ಆ್ಯಂಡ್ ನಮಸ್ತೆ, ಅಸ್ಸಲಾಮು ಅಲೈಕುಮ್ ಎಲ್ರಿಗೂ. ಹಾಗೆ welcome back to my channel ಅಂತ ಹೇಳ್ತಾ ಇವತ್ತೊಂದು ರೆಸಿಪಿ ಮಾಡ್ತಾಯಿದ್ದೀನಿ. ಸೊ ಎಲ್ಲರಿಗೂ ಗೊತ್ತಿದ್ದಂಗೆ ಇದು ಪಲಾವ್ ಮಾಡ್ತಾಯಿರೋದು ನಾನು. ಸೊ ಪಲಾವಿಗೆ ನಾನು ಇಲ್ಲಿ ಕ್ಯಾರೆಟು ಮತ್ತು ಹಸಿ ಬಟಾಣಿ ನೆನೆಸ್ಕೊಂಡಿರೋದು, ಹಾಗೆ ಒಗ್ಗರಣೆಗೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ, ಪಲಾವ್ ಎಲೆ ಮತ್ತು ಇದು ಎರಡೂ ಸಹ ಪಲಾವ್ ಎಲೆ ಅದು ಎಲ್ಲ ಕಟ್ ಮಾಡಿ ನಾನು ಇಟ್ಕೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ತೊಗೊಂಡಿದ್ದೀನಿ. ಇಲ್ಲಿ ನಾನೊಂದು ಪಾತ್ರೆ ಬಿಸಿಗಿಟ್ಟಿದ್ದೀನಿ, ಅದರಲ್ಲಿ ಸ್ವಲ್ಪ ನಾನು ಎಣ್ಣೆ ಹಾಕ್ತಾಯಿದ್ದೀನಿ. ಸೊ ನೀವು ಎಣ್ಣೆ ಜಾಸ್ತಿ ತಿನ್ನೋರಿದ್ದರೆ ಎಣ್ಣೆ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲ ಕಮ್ಮಿ ತಿನ್ನೋರಿದ್ದರೆ ಕಮ್ಮಿನೇ ಹಾಕ್ಕೊಳ್ಬೋದು. ಒಗ್ಗರಣೆಗೆ ನಾನಿಲ್ಲಿ ಚಕ್ಕೆ ಲವಂಗ ಮತ್ತು ಏಲಕ್ಕಿ ಸಿಪ್ಪೆನೂ ಹಾಕ್ಬೋದು, ಇಲ್ಲ ಏಲಕ್ಕಿನೂ ಹಾಕ್ಬೋದು. ಸೊ ಸಿಪ್ಪೆ ಹಾಕಿದ್ರೆ ನಿಮಗೆ ಒಳ್ಳೆಯದು, ಯಾಕಂತ ಹೇಳಿದ್ರೆ ಅದು ಬಾಯಿ ಬಾಯಿಗೆ ಸಿಗ್ತಾ ಇರುತ್ತೆ ಏಲಕ್ಕಿ ಕಾಳು. ಈಗ ನಾನು ಪಲಾವ್ ಎಲೆ ಹಾಕಿದ್ದೀನಿ. ಹಸಿ ಎಲೆ ಹಾಕುವಾಗ ಸ್ವಲ್ಪ ದೂರ ನಿಲ್ಲಿ, ಮುಖದ ಮೇಲೆಲ್ಲ ಸಿಡಿದು ಬಿಡುತ್ತೆ. ಮತ್ತು ಒಗ್ಗರಣೆಗೆ ನಾನು ಈರುಳ್ಳಿನ ಹಾಕ್ತಾಯಿದ್ದೀನಿ. ಇವಾಗ ಈರುಳ್ಳಿ ಯಾವತ್ತೂ ಒಗ್ಗರಣೆ ಹಾಕಿದ್ರೆ ನೀವು ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿ ಬೇಗ ಬೆಂದೋಗತ್ತೆ. ನಾನಿಲ್ಲಿ ಹಸಿಮೆಣ್ಸಿನ್ಕಾಯಿ ಸಹ ಇವಾಗ ಹಾಕಿದ್ದೀನಿ. ಮತ್ತು ನನಗೆ ಬೇರೆ ಇನ್ನೊಂದು ರೆಸಿಪಿ ಮಾಡಲಿಕ್ಕಿದೆ, ಇದರಲ್ಲೇ ಎರಡು ರೆಸಿಪಿ ಮಾಡಿದ್ದೀನಿ ನಾನು. ಸೊ ಅದಕ್ಕೂ ನನಗೆ ಹಸಿಮೆಣ್ಸಿನ್ಕಾಯಿ ಬೇಕಾಗತ್ತೆ. ಹೇಳ್ದಂಗೆ ನಾನು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ನಾನು ಉಪ್ಪು ಯಾವಾಗಲೂ ಅಷ್ಟೇ, ನಾನು ಹಾಕೋದಿದ್ರೆ ಒಗ್ಗರಣೆಗೆ ಬೇಗ ಬೇಯಲಿ ಅಂತ ಹಾಕೇ ಹಾಕ್ತೀನಿ. ಸೊ ಒಂದೊಂದು ರೆಸಿಪಿಗೆ ನಾನು ಹಾಕಲ್ಲ, ಯಾಕಂದರೆ ನನಗೆ ಅದು ಒಂದು ಸ್ವಲ್ಪ ಈರುಳ್ಳಿ ಕ್ರಿಸ್ಪಿಯಾಗೂ ಬೇಕಾಗತ್ತೆ. ಅದಕ್ಕೆ ನಾನು ಒಂದೊಂದು ರೆಸಿಪಿಗೆ ಹಾಕಲ್ಲ. ನೋಡ್ತಾ ಇರ್ಬೋದು ನೀವು, ಚೆನ್ನಾಗಿ ಬೇಗ ಬೇಯತ್ತೆ, ಒಂದು 5 ನಿಮಿಷದಲ್ಲೇ ಬೆಂದೋಗ್ಬಿಡತ್ತೆ. ಈಗ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಒಂದು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಅದು ನಿಮಗೆ ಬೇಡ ಅಂತ ಹೇಳಿದ್ರೆ, ನಾವು ಜಾಸ್ತಿ ಮಸಾಲೆ ಪದಾರ್ಥ ತಿನ್ನಲ್ಲ ಅಂತ ಹೇಳೋರು ಸ್ಕಿಪ್ ಮಾಡ್ಬೋದು ಬೇಕಿದ್ದರೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಿಲ್ಲ ಅಂದರೂ ಚೆನ್ನಾಗಿರುತ್ತೆ. ಇದನ್ನು ಸೊ ನೀವು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು, ಯಾಕಂದರೆ ಹಸಿ ವಾಸನೆ ಇರುತ್ತಲ್ಲ ಅದರಲ್ಲಿ, ಎಣ್ಣೆಯಲ್ಲಿ ಬೇಗ ಇದಾಗತ್ತೆ ಹೋಗುತ್ತೆ ಅಂತ ಹೇಳಿಬಿಟ್ಟು. ನಾನಿವಾಗ ಬಟಾಣಿ ಕಾಳನ್ನು ಹಾಕ್ತಾಯಿದ್ದೀನಿ. ಒಂದು 50 ಗ್ರಾಮಷ್ಟು ನೆನೆಸಿಟ್ಕೊಂಡಿದ್ದೆ ನಾನು, ಅದನ್ನಷ್ಟನ್ನು ಹಾಕಿಬಿಟ್ಟೆ. ಹಾಗೆ ಇಲ್ಲಿ ಒಂದು ಚಿಕ್ಕ ಚಿಕ್ಕದು ನಮ್ಮ ಒಂದು ಬೆರಳು ಗಾತ್ರದ 2 ಕ್ಯಾರೆಟನ್ನು ನಾನು ಕಟ್ ಮಾಡಿ ಇಟ್ಕೊಂಡಿದ್ದೆ. ಪಲಾವಿಗೆ ಸಾಕು, ಬೇರೆ ಯಾವ ತರಕಾರಿನೂ ಹಾಕೋದು ಬೇಡ. ಅಂದರೆ ಇದು ಸಾದಾ ಪಲಾವ್ ಅಷ್ಟೇ. ತರಕಾರಿ ಅಂದರೆ ಜಾಸ್ತಿ ತರಕಾರಿ ಎಲ್ಲ ಹಾಕಿ ನೀವು ಪಲಾವ್ ಮಾಡೋದಿದ್ರೆ ಬೇರೆ ಬೇರೆ ಥರ ನೀವು ತರಕಾರಿ ಎಲ್ಲ ಹಾಕ್ಬೋದು. ಸೊ ಇದು ನಾನೊಂದು 5ರಿಂದ ಒಂದು 10 ನಿಮಿಷ ಬಿಡ್ತೀನಿ. ನಂತರ ಮತ್ತೆ ನಾನು ಪ್ಲೇಟ್ ತೆಗೆದು ನೋಡ್ತೀನಿ ನೋಡಿ, ಸ್ವಲ್ಪ ತರಕಾರಿ ಎಲ್ಲ ಚೆನ್ನಾಗಿ ಬೆಂದಿದೆ. ಹಾಗೆ ನಾನಿವಾಗ ನನಗೆ ಎಷ್ಟು ಕ್ವಾಂಟಿಟಿ ಈಗ ನಾನು ಪಲಾವ್ ಮಾಡ್ಕೊಳ್ತಿದ್ದೀನೋ ಅಷ್ಟು ನಾನು ಅದ್ರ ತಕ್ಕನಂಗೆ ನಾನು ನೀರು ಹಾಕ್ಕೊಳ್ತೀನಿ. ನಾನಿಲ್ಲಿ ಒಂದು 3/4 ಕೆ ಜಿಯಷ್ಟು ಮಾಡ್ಕೊಳ್ತಾ ಇದ್ದೀನಿ. ನಮಗೆ ರಾತ್ರಿ ಊಟಕ್ಕೆ ಹಾಗೆ ಬೆಳಗ್ಗೆ ತಿಂಡಿಗೂ ಸ್ವಲ್ಪ ಸಹ ಆಗುತ್ತೆ. ಈಗ ನಾನು ಒಂದು ಪ್ಲೇಟನ್ನು ಮುಚ್ಚಿ ಇದಕ್ಕೆ ಸ್ವಲ್ಪ ಹೊತ್ತು ಬಿಡ್ತೀನಿ. ನನಗೆ ಆ ಪ್ಲೇಟೆಲ್ಲ ಆ ಥರ ಡೊಂಕ ಎಲ್ಲ ಇದ್ದರೆ ನಾನು ತಕ್ಷಣ ಸರಿ ಕುಟ್ಟಿ ಮಾಡ್ಕೊಂಡ್ಬಿಡ್ತೀನಿ. ಅದನ್ನು ಅಬ್ಸರ್ವ್ ಮಾಡಿಲ್ಲ ನಾನು, ಆಮೇಲೆ ಅಬ್ಸರ್ವ್ ಮಾಡಿದೆ ದಮ್ಮಿಗೆ ಬಿಡುವಾಗ. ಓಕೆ, ಇವಾಗ ನೀರು ಕುದೀತಾ ಇದೆ. ಸೊ ನಾವು ನೀರು ಕುದೀತಾ ಇದ್ದರೆ ಅಕ್ಕಿ ತೊಳ್ಕೊಂಡು ಹಾಕ್ಬಿಡ್ಬೋದು.
ಇನ್ನೊಂದು ಮತ್ತು ನಾವು ಒಂದೊಂದು ಸತಿ ಕುಕ್ಕರಲ್ಲಿ ಡೈರೆಕ್ಟಾಗಿ ಹಾಕ್ತೀವಿ. ಕುಕ್ಕರ್ ಅಂತ ಹೇಳಿಬಿಟ್ಟು ಹಾಕೋದು ನಾವು. ನೀವು ಪಾತ್ರೆಯಲ್ಲಿ ಏನಾದರೂ ಮಾಡ್ತಾಯಿದ್ರೆ ನೀರು ಕುದಿಯೋ ಮುಂಚೆನೇ ನೀವು ಅನ್ನ ಹಾಕಬೇಡಿ. ಯಾಕಂತ ಹೇಳಿದ್ರೆ ಅನ್ನ ಚೆನ್ನಾಗಿ ಬೇಯತ್ತೆ. ನಾನು ಒಂದೊಂದು ಸತಿ ಹಾಗೆ ಬೇಗ ಅರ್ಜೆಂಟ್ ಇದ್ದಾಗ ಹಾಕ್ಬಿಡ್ತೀನಿ. ಸೊ ಪಾತ್ರೆಯಲ್ಲಿ ಮಾಡುವಾಗಲೂ ಹಾಕ್ತೀನಿ. ಈ ಥರ ಮಾಡೋದ್ರಿಂದ ಅಕ್ಕಿ ಚೆನ್ನಾಗಿ ಬೇಯತ್ತೆ ಮತ್ತು ತುಂಬ ಚೆನ್ನಾಗಿ ಹರಡುತ್ತೆ ಅಕ್ಕಿ, ಅದಕ್ಕೆ ಅನ್ನ ಹರಡುತ್ತೆ, ಸಾರಿ. ಈಗ ನಾನು ಅಕ್ಕಿನೆಲ್ಲ ತೊಳೆದ್ಬಿಟ್ಟು ಹಾಕ್ತಾಯಿದ್ದೀನಿ. ಮತ್ತು ನೀವು ಇನ್ನೊಂದು ಚೆಕ್ ಮಾಡ್ಕೊಳ್ಳಿ, ಉಪ್ಪು ಸರಿ ಇದೆಯೋ ಇಲ್ಲ ಅಂತ ಹೇಳಿಬಿಟ್ಟು. ಒಂದು ಸತಿ ನಾನು ಉಪ್ಪು ಹಾಕಿದ್ದೆ ಒಗ್ಗರಣೆಯಲ್ಲಿ, ಅದು ಸ್ವಲ್ಪ ನಾನು ಜಾಸ್ತಿನೇ ಹಾಕ್ಕೊಳ್ತೀನಿ. ಈಗ ಕೊತ್ತಂಬರಿ ಸೊಪ್ಪು ಮತ್ತು ಒಂದು ಸ್ವಲ್ಪ ಪುದೀನಾನ ಸೈಡಿಗೆ ಇಟ್ಕೊಂಡು ಮತ್ತು ಎಲ್ಲ ಒಂದು ಸ್ವಲ್ಪ ಇಟ್ಕೊತೀನಿ, ಲಾಸ್ಟಿಗೆ ದಮ್ಮಿಗೆ ಬಿಡುವಾಗ ಹಾಕೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ನಾನು ಹಾಕ್ತಾಯಿದ್ದೀನಿ ಅಷ್ಟೇ. ಇದರಲ್ಲಿ ಕೊತ್ತಂಬರಿ ಪುದೀನ ನೀವು ಫ್ಲೇವರಿಗೆ ಹಾಕೋದಷ್ಟೇ. ಲಾಸ್ಟಿಗೆ ಒಂದು ಸ್ವಲ್ಪ ಮೇಲೆ ಸ್ಪ್ರೆಡ್ ಮಾಡಿದ್ರೆ ಸಾಕು. ಈಗ ನಾನು ಒಂದು ಪ್ಲೇಟ್ ಮುಚ್ಚಿ ಸ್ವಲ್ಪ ಹೊತ್ತು ಬಿಡ್ತೀನಿ. ಆಮೇಲೆ ನಂತರ ಒಂದು ಸ್ವಲ್ಪ ಹೊತ್ತು ಮತ್ತೆ ತೆಗೆದ್ಬಿಟ್ಟು ಇನ್ನೊಂದು ಸತಿ ಸೌಟನ್ನು ನಾವು ಅಲ್ಲಾಡ್ಸಿದ್ರೆ ಸಾಕು. ಗೊತ್ತಾಗತ್ತೆ ನಾವು ಅಲ್ಲಿ ಇವಾಗ ಕುದೀತಾ ಇದೆ ಅಂತ ಹೇಳಿದ್ರೆ ಗೊತ್ತಾಗತ್ತೆ ನಮಗೆ.
ಹಾಗೆ ನಾನು ಒಂದು ವರ್ಡನ್ನು ತುಂಬ ಯೂಸ್ ಮಾಡ್ತೀನಿ ಮಾತಾಡುವಾಗ, ಯಾವುದಂತ ನನಗೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಹೇಳಿ. ಅಂದರೆ ಯಾವ ವರ್ಡನ್ನು ನಾನು ಜಾಸ್ತಿ ಯೂಸ್ ಮಾಡ್ತೀನಿ ಅಂತ ಹೇಳಿಬಿಟ್ಟು. ಸೊ ನಾನು ಎಷ್ಟು ಕಂಟ್ರೋಲ್ ಮಾಡಿದ್ರೇನೂ ಆ ವರ್ಡ್ ನನ್ನ ಬಾಯಿಗೆ ಬರ್ತಾನೆ ಇರುತ್ತೆ. ಅದಕ್ಕೋಸ್ಕರ ನಿಮಗೆ ಕೇಳ್ತಾ ಇದ್ದೀನಿ, ಹೇಳಿ ಆಯಿತಾ.
ಸೊ ಹಾಗೆ ಇವಾಗ ನಾನು ದಮ್ಮಿಗೆ ಬಿಡೋಕ್ಕೆ ರೆಡಿಯಾಗಿದೆ, ಸೈಡಿಗೆ ಇಟ್ಬಿಡ್ತೀನಿ ನಾನು. ಈಗ ಇನ್ನೊಂದು ರೆಸಿಪಿ ಮಾಡ್ತೀನಿ ಅಂತ ಹೇಳಿದ್ದೀನಲ್ಲ, ಇದರಲ್ಲೇ ತೋರಿಸ್ತೀನಿ. ಸೊ ಇವಾಗ ನೀವು ನೋಡ್ತಾ ಇರ್ಬೋದು, ನಾನು ಚಿಕನ್ ಗಸಿ ಮಾಡ್ತಾಯಿದ್ದೀನಿ, ಅಂದರೆ ಗ್ರೇವಿ. ಅದಕ್ಕೆ ಶುಂಠಿ ಬೆಳ್ಳುಳ್ಳಿ, ಹಾಗೆ ಕೊತ್ತಂಬರಿ ಸೊಪ್ಪು, ಟೊಮೊಟೊ, ಈರುಳ್ಳಿ, ಚಕ್ಕೆ ಲವಂಗ ಇಷ್ಟು ನಮಗೆ ಬೇಕಾಗತ್ತೆ. ಹಾಗೆ ನಾನಿಲ್ಲಿ ಒಗ್ಗರಣೆಗೆ ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಸ್ವಲ್ಪ ನಾನು ಟೊಮೊಟೊಸ್ ತೊಗೊಂಡಿದ್ದೀನಿ. ಟೊಮೊಟೊ ಹುಳಿ ಇದ್ದರೆ ನೀವು ಕಮ್ಮಿ ತೊಗೊಳ್ಳಿ, ಅದೇ ಹೈಬ್ರಿಡ್ ಜಾಮೂನ್ ಟೊಮೊಟೊ ಬರುತ್ತೆ, ಅದೇ ಇದ್ದರೆ ನೀವು ತೊಗೊಳ್ಬೋದು ಒಂದು 4ರಿಂದ 5. ಈಗ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಚೆನ್ನಾಗಿ ಅನ್ನ ದಮ್ಮಿಗೆ ಆಗ್ತಾಯಿದೆ. ಇನ್ನು ಸ್ವಲ್ಪ ನೀರಿದೆ ಅದರಲ್ಲಿ, ದಮ್ಮಿಗೆ ಬಿಡ್ತಾಯಿದ್ದೀನಿ. ನನಗೆ ಸಾರು ಆಗೋ ತನಕ, ಅದು ಗ್ರೇವಿ ಆಗೋ ತನಕ ನನಗೆ ಅನ್ನ ದಮ್ಮಾದರೆ ಸಾಕು. ನನಗೆ ಅಂದರೆ ತುಂಬ ಒಂದೇ ಕಡೆ ಎಲ್ಲ ಇರಬಾರ್ದು, ಕುಕ್ಕರಲ್ಲಿ ಮಾಡಿದ್ರೆ ಅದೇ ಥರ ಆಗೋದು. ಸೊ ಅದಕ್ಕೆ ನಾನು ಪಾತ್ರೆಯಲ್ಲೇ ಮಾಡೋದು. ಈಗ ನಾವು ಏನೇನು ಮಸಾಲೆ ನಾವು ಜೋಡಿಸ್ಕೊಂಡಿದ್ದೀವೋ ಅದನ್ನೆಲ್ಲ ರುಬ್ಕೊಳ್ಳೋಣ. ಈಗ ನಾನಿಲ್ಲಿ ಒಂದು ಪಾತ್ರೆನ ತೊಗೊಂಡಿದ್ದೀನಿ. ಸೊ ಪಾತ್ರೆಯಲ್ಲಿ ನೀರಿತ್ತು, ಹಾಗಾಗಿ ಒಂದು ಸ್ವಲ್ಪ ಬಿಸಿ ಇಟ್ಟಿದ್ದೀನಿ. ಅದು ಬಿಸಿ ಆದ ನಂತರ ನಾನು ಎಣ್ಣೆ ಹಾಕ್ತೀನಿ ಸ್ವಲ್ಪ.
ಎಣ್ಣೆ ನಾನು ಎಲ್ಲ ವೀಡಿಯೋಸಲ್ಲೂ ಅಷ್ಟೇ ಹೇಳೋದು, ಎಣ್ಣೆ ನೀವು ಕಮ್ಮಿ ತಿನ್ನೋರಿದ್ದರೆ ಚಿಕನ್ ಗ್ರೇವಿಗೆ ಎಣ್ಣೆ ಹಾಕಬೇಕಂತಲೇ ಇಲ್ಲ. ಎಣ್ಣೆ ಇಲ್ದಂಗೂ ನೀವು ಆರಾಮಾಗಿ ರೆಸಿಪಿನ ಮಾಡ್ಕೊಳ್ಬೋದು. ಈಗ ನಾನು ಈರುಳ್ಳಿ ಹಾಕಿದ್ದೀನಿ. ನಂತರ ನಾನು ಸ್ವಲ್ಪ ಬಿಟ್ಟು ನಾನು ಹಸಿಮೆಣ್ಸಿನ್ಕಾಯಿ ಹಾಕ್ತೀನಿ, ಯಾಕಂದರೆ ಅದು ಸಿಡಿಯತ್ತಲ್ಲ, ಅದಕ್ಕೋಸ್ಕರ ಸ್ವಲ್ಪ ಈರುಳ್ಳಿ ಫ್ರೈ ಮಾಡ್ಕೊಳ್ಳೋಣ. ನಂತರ ನಾವು ಹಸಿಮೆಣ್ಸಿನ್ಕಾಯಿ ಹಾಕಿದರೆ ಆಗತ್ತೆ. ನಾನು ಹೇಳ್ದಂಗೆ ಎಣ್ಣೆ ತಿನ್ನೋಕ್ಕೆ ಇಷ್ಟ ಇಲ್ಲ ಅನ್ನೋರು ನೀವು ಹಾಗೆ ನೀವು ಗ್ರೇವಿನ ಮಾಡ್ಕೊಳ್ಬೋದು. ಏನಿಲ್ಲ, ಫಸ್ಟಿಗೆ ಚಿಕನ್ ಬೇಯಿಸ್ಕೊಳ್ಬೇಕು, ನಂತರ ನಾವು ರುಬ್ಬಿದ್ದೆಲ್ಲ ಮಸಾಲೆ ಹಾಕ್ಕೊಳ್ಬೋದು. ಈಗ ನಾನು ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ನಾನು ಮೂರು ಮೂರೇ ಹಾಕ್ತಾಯಿರೋದು, ಯಾಕಂದರೆ ನಮ್ಮ ಮನೇಲೆಲ್ಲ ಹುಡುಗರು ಮಕ್ಕಳು ತಿನ್ನೋದಲ್ಲ, ಅದಕ್ಕೆ ಸೆಪ್ಪೆನೇ ಮಾಡ್ತಾಯಿದ್ದೀನಿ. ಜಾಸ್ತಿ ಖಾರ ಏನು ಮಾಡಲ್ಲ. ಸೊ ಆದಷ್ಟು ನಾನು ಅವರಿಗೆ ಸೆಪ್ಪೆನೇ ಕೊಡ್ತೀನಿ. ಖಾರ ತಿಂದರೆ ಒಳ್ಳೆಯದು, ಇಲ್ಲ ಅಂತಿಲ್ಲ ನಾನು. ಈ ಹುಡುಗರು ಎಷ್ಟೇ ನಾವು ಹೇಳಿದ್ರೇನೋ ತಿನ್ನಲ್ಲ, ಅದಕ್ಕೆ ನಾನು ಎಷ್ಟು ಕೈಯಲ್ಲಾಗುತ್ತೋ ಅಷ್ಟು ಖಾರ ಕಮ್ಮಿ ಮಾಡ್ತಾಯಿದ್ದೀನಿ. ಸೊ ಇವಾಗ ನಾನು ಮಸಾಲೆ ಎಲ್ಲ ರುಬ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ನಾನು ಅಷ್ಟು ಏನು ದಪ್ಪ ದಪ್ಪಾಗಿ ಅಂದರೆ ತುಂಬ ನುಣ್ಣಗೆ ರುಬ್ಕೊಂಡಿಲ್ಲ, ಸ್ವಲ್ಪ ತರಿ ತರಿಯಾಗಿದೆ, ಸ್ವಲ್ಪ ದಪ್ಪ ದಪ್ಪನೇ ಇದೆ ಮಸಾಲೆ ಎಲ್ಲ. ಇವಾಗ ಇದನ್ನೊಂದು ಸ್ವಲ್ಪ ಹೊತ್ತು ನಾವು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಯಾವತ್ತೂ ಅಷ್ಟೇ, ಈಗ ಹಸಿ ಮಸಾಲೆ ಅಂತ ಹೇಳಿದ್ರೆ ಇದೆ ಈರುಳ್ಳಿ, ಶುಂಠಿ ಮತ್ತು ಬೆಳ್ಳುಳ್ಳಿ, ಎಂಥ ಕೊತ್ತಂಬರಿ ಸೊಪ್ಪೆಲ್ಲ ಹಾಕ್ತೀವಲ್ಲ, ಅದು ಹಸಿ ಮಸಾಲೆ. ನಾವು ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡಿದ್ರೆ ಅದನ್ನು ಅಷ್ಟೇ ಮಸಾಲೆ ವಾಸನೆ ಚೆನ್ನಾಗಿ ಹೋಗುತ್ತೆ ಅಂತ ಹೇಳ್ತಾರೆ. ಈಗ ಅರಿಶಿನ ಹಾಕ್ಕೊಂಡಿದ್ದೀನಿ. ಅರಿಶಿನ ಹಾಕಿ ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ನೆಕ್ಸ್ಟ್ ನಾನು ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪನ್ನು ಹಾಕಿ ಚೆನ್ನಾಗಿ ಕಲಿಸ್ಕೊಳ್ಳಿ. ಉಪ್ಪೆಲ್ಲ ಕರಗಿದ ನಂತರ ಈಗ ನಾನು ಚಿಕನನ್ನು ಹಾಕ್ತಾಯಿದ್ದೀನಿ. ಸೊ ಎಣ್ಣೆಯಲ್ಲಿ ಮಸಾಲೆ ಎಷ್ಟು ಹುರಿತೀರೋ ಅಷ್ಟು ಚೆನ್ನಾಗಿ ಬರುತ್ತೆ. ಹಸಿ ಮಸಾಲೆ ಆಗಿರೋದ್ರಿಂದ ನಾವು ಉಪ್ಪು ಮತ್ತು ಅರಿಶಿನ ಹಾಕ್ಕೊಂಡು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ನಾನಿಲ್ಲಿ ಚಿಕನನ್ನು ತಗೊಂಡು ಒಂದು 7 ಸತಿ ವಾಶ್ ಮಾಡ್ಕೊಂಡಿದ್ದೀನಿ. ಸೊ ನಾನು ಯಾವಾಗಲೂ ಅಷ್ಟೇ 7 ಸತಿನೇ ಚಿಕನನ್ನು ವಾಶ್ ಮಾಡೋದು. ಒಂದು 6ರಿಂದ 7 ಸತಿ ವಾಶ್ ಮಾಡೋದ್ರಿಂದ ಅದರಲ್ಲಿರೋ ರಕ್ತ ಎಲ್ಲ ಮತ್ತು ಚೆನ್ನಾಗಿ ಕ್ಲೀನ್ ಆಗತ್ತೆ. ಈಗ ನಾನು ಜಾರನ್ನ ತೊಳೆದು ಅದರಿಂದ ನೀರಿದೆಯಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಸೊ ಜಾರ್ ತೊಳೆದಿರೋ ನೀರನ್ನು ಹಾಕ್ತಾಯಿದ್ದೀನಿ. ಸೊ ಮಾತಾಡೋಕೆ ಸ್ವಲ್ಪ ಆ ಕಡೆ ಈ ಕಡೆ ಆಗುತ್ತೆ, ಕ್ಷಮಿಸಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಇವಾಗ ನಾನು ಖಾರದ ಪುಡಿ ಹಾಕ್ತಾಯಿದ್ದೀನಿ. ಬೇಡ ಅಂದವರು ನೀವು ಹಸಿಮೆಣ್ಸಿನ್ಕಾಯಿನೇ ಹಾಕ್ಕೊಳ್ಬೋದು. ಮತ್ತು ನಾನಿಲ್ಲಿ ಟೊಮೊಟೊ ಕಟ್ ಮಾಡ್ಕೊಂಡಿದ್ದೆ, ಟೊಮೊಟೊನ ಹಾಕ್ಕೊಳ್ತಾ ಇದ್ದೀನಿ. ಸೊ ನಾನು ರುಬ್ಬಕ್ಕೆ ಒಂದೋ ಎರಡೋ ಹಾಕಿದ್ದೀನಿ. ಹಾಗೆ ಇಲ್ಲಿ ಕಟ್ ಮಾಡಿ ಒಂದೆರಡು ಹಾಕಿದ್ದೀನಿ. 10ರಿಂದ ಒಂದು 15 ನಿಮಿಷ ನಾವು ಒಂದು ಲೋ ಫ್ಲೇಮಲ್ಲಿ ಇಟ್ಟು, ಅಂದರೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ನಾವು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಈಗ ನಾನು ನೋಡಿ ಇಲ್ಲಿ ದಮ್ಮಿಗೆ ಬಿಟ್ಟಿದ್ದೆ ಅನ್ನನ, ಎಷ್ಟು ಚೆನ್ನಾಗಿ ದಮ್ಮಾಗಿದೆ ಅಂತ ಹೇಳಿಬಿಟ್ಟು. ಪಲಾವ್ ಈ ಥರ ಮಾಡಿ ಸೂಪರಾಗಿ ಬರುತ್ತೆ. ಅಂದರೆ ಇದು ಸಾದಾ ಗೀ ರೈಸ್ ಅಂತಲೇ ಹೇಳ್ಬೋದು.
ತರಕಾರಿ ಹಾಕಿರೋದ್ರಿಂದ ಇವಾಗ ಪಲಾವ್ ರೈಸ್ ಆಗುತ್ತೆ ಇದು. ಅದಕ್ಕೆ ನಾನು ಸ್ವಲ್ಪನೂ ಖಾರ ಇರಲ್ಲ, ಮಕ್ಳಿಗೆ ತುಂಬ ಇಷ್ಟ ಆಗತ್ತೆ. ಹಾಗೆ ಅವರಿಗೆ ನಾನು ಚಿಕನನ್ನು ಬೇಯಿಸಿಟ್ಟಿದ್ದೆ, ಅದು ಆ ನೀರಲ್ಲೇ ನಾನು ತಿನ್ನಿಸೋದು. ಸೊ ಒಂದು ವಿಷಯ ಕಮೆಂಟಲ್ಲಿ ಹೇಳಿ ನನಗೆ. ಈಗ ಒಂದು ನಿಮಿಷ, ಫಸ್ಟಿಗೆ ನಾನಿಲ್ಲಿ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪನ್ನು ಸ್ಪ್ರೆಡ್ ಮಾಡಿ ಆಮೇಲೆ ಹೇಳ್ತೀನಿ. ಓಕೆ, ಇವಾಗ ನಾನೊಂದು ಮಾತು ಹೇಳೋದು, ನಾನು ಇದು ಸೌಟನ್ನು ಪಾತ್ರೆಗೆ ಈ ಥರ ತಟ್ಟದೆ, ಅದು ಮೂಢನಂಬಿಕೆನಾ ಇಲ್ಲ ದೊಡ್ಡವರು ಹೇಳೋ ಮಾತಾ ಅದು ಅಂತ ಹೇಳಿ ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಇವಾಗ ಅನ್ನ ದಮ್ಮಾಗಿದೆ, ನೋಡ್ತಿರ್ಬೋದು ನೀವು. ಸಾಕು ನನಗೆ ಒಂದು ಫ್ಲೇವರಿಗೋಸ್ಕರ ನಾವು ಕೊತ್ತಂಬರಿ ಸೊಪ್ಪು ಹಾಗೆ ಪುದೀನನ ಹಾಕ್ತೀವಿ. ಒಂದು 5 ನಿಮಿಷ ಹೀಗೆ ಮುಚ್ಚಿ ತೆಗೆದ್ರೆ ಸಾಕು. ಈಗ ನಾನು ಅಫೀಫಾ ಅಮ್ಮನಾಗೆ ಅನ್ನ ಹಾಕಿಡ್ತಾ ಇದ್ದೀನಿ. ಸೊ ತಣ್ಣಗಾಗಲಿ ಅಂತ ಹೇಳಿಬಿಟ್ಟು. ನಮ್ಮ ಮನೆಯವರು ಹೊರಗಡೆ ಹೋಗಿದ್ದಾರೆ. ಅವ್ರು ಏನು ಮಾಡ್ತಾರಂತ ಹೇಳಿದ್ರೆ, ತೆಂಗಿನಕಾಯಿ ಚಿಪ್ಪಿದೆಯಲ್ಲ ಅದನ್ನು ತಂದು ಎಳನೀರು ಕುಡಿತೀರಲ್ಲ, ಅದರ ಚಿಪ್ಪನ್ನು ತಂದು ಒಣಗಿಸ್ಕೊಳ್ತೀವಿ ನಾವು. ಸೊ ಬಿಸಿಲಿಗೆ ಒಣಗತ್ತದು. ಹಾಗೆ ಇವಾಗ ನೋಡಿ, ಆಮ್ನ ಅಫೀಫಂಗೆ ನೀರನ್ನು ಬೇಯಿಸಿಟ್ಟಿದ್ದೆ. ಒಂದು 5 ಪೀಸ್ ನಾನು ಬೇಯಿಸಿದ್ದೀನಿ ಇಲ್ಲಿ ಅವರಿಗೆ. ಇವಾಗ ನೈಟು ಮತ್ತು ನಾಳೆ ಮಧ್ಯಾಹ್ನಕ್ಕೆ ಸಾಕಿಷ್ಟು. ಖಾರ ತಿನ್ನಲ್ಲ ಅವಳು, ಅದಕ್ಕೆ ಆಮ್ನ ಬೇಕಿದ್ರೆ ತಿಂದುಬಿಡ್ತಾಳೆ, ಅಫೀಫಾ ತಿನ್ನೋದೇ ಇಲ್ಲ. ಅವಳಿಗೋಸ್ಕರ ನಾನು ನೀರನ್ನು ಬೇಯಿಸಿದ್ದೀನಿ. ಇಬ್ಬರು ತಿಂದುಬಿಡ್ತಾರೆ ಒಂದರಲ್ಲೇ. ಆಮ್ನನಿಗೆ ನಾನ್ ವೆಜ್ ಅಂದರೆ ತುಂಬ ಅಂದರೆ ತುಂಬಾ ಇಷ್ಟ. ಎಲ್ಲಾದರೂ ಫಂಕ್ಷನಿಗೆ ಹೋದರೆ ಬರೀ ಕೇಳೋದವಳು ಚಿಚಿ ಕೊಡು ಅಂತ ಹೇಳಿಬಿಟ್ಟು. ಆಮ್ನನಿಗೆ ಅದೇ ಇಷ್ಟ ಆಗೋದು. ಸ್ವಲ್ಪನೂ ಮುಜುಗರನೇ ಪಡಲ್ಲ, ಯಾರಾದರೂ ತಿಂತಾ ಇರಲಿ ನನಗೆ ಚಿಚಿ ಇಸ್ಕೊಡು ಅಂತ ಹೇಳಿಬಿಡ್ತಾಳೆ. ಈ ಥರ ಕಲೀಜಿ ಮತ್ತು ಅಂದರೆ ಮೆತ್ತಗಿರೋ ಅದು ಮೂಳೆ ಕಮ್ಮಿ ಇರೋ ಪೀಸನ್ನು ಅವರಿಗೆ ಬೇಯಿಸಿಟ್ಬಿಡ್ತೀನಿ ನಾನು. ಈಗ ಇಲ್ಲಿ ಮಸಾಲೆ ಎಲ್ಲ ಹಾಕಿ ಒಂದು 5 ನಿಮಿಷ ಆಗಿದೆ. ನೋಡೋಣ ಹೇಗಾಗಿದೆ ಅಂತ ಹೇಳಿಬಿಟ್ಟು. ಸೊ ಚೆನ್ನಾಗಿ ಕುದೀತಾ ಇದೆ. ಇನ್ನೊಂದು ಸ್ವಲ್ಪ ಹೊತ್ತು ಹೋಗಬೇಕಿದು. ಇನ್ನೊಂದು ಸ್ವಲ್ಪ ಹೊತ್ತು ಹೋದ ನಂತರ ನಾನು ನಿಮಗೆ ಹೇಗಂತ ರಿಸಲ್ಟ್ ತೋರಿಸ್ತೀನಿ. ಯಾವಾಗಲೂ ಅಷ್ಟೇ ಕುಕ್ಕರಲ್ಲಿ ಮಾಡೋದ್ರಿಂದ ಒಂದು ಸ್ವಲ್ಪ ಟೇಸ್ಟ್ ಕಮ್ಮಿನೇ ಬರುತ್ತೆ. ನೀವು ಪಾತ್ರೆಯಲ್ಲಿ ಮಾಡಿ ನೋಡಿ, ಸ್ವಲ್ಪ ಲೇಟ್ ಆಗ್ಬೋದು, ಆದರೆ ತುಂಬ ಟೇಸ್ಟಿಯಾಗಿ ಆಗುತ್ತೆ. ಯಾಕೆ ನಾವು ಮುಂಚೆ ಎಲ್ಲ ಪಾತ್ರೆಯಲ್ಲೇ ಮಾಡ್ತಿದ್ವಿ ಕುಕ್ಕರೆಲ್ಲ ಬರುವಾಗ. ನಾನೀಗ ಲೋ ಫ್ಲೇಮಲ್ಲಿ ಇಟ್ಟಿದ್ದೀನಿ, ಯಾಕಂದರೆ ಇವಾಗ ಹುಡುಗರಿಗೆ ನಾನು ಊಟ ಮಾಡಿಸ್ತಾ ಇದ್ದೀನಿ. ಊಟ ಮಾಡಿಸುವಾಗ ನಾನು ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡಿದ್ದೀನಿ, ಇನ್ನೂ ಸ್ವಲ್ಪ ಚೆನ್ನಾಗಿ ಬೇಯತ್ತಂತ ಹೇಳಿಬಿಟ್ಟು. ಅಫೀಫಾ ಯಾವತ್ತೂ ಅಷ್ಟೇ ಊಟ ಮಾಡುವಾಗ ಅವಳೇ ದುವಾ ಹೇಳ್ತಾಳೆ. ಆಮೇಲೆ ನನಗೆ ಹೇಳ್ಕೊಡ್ತಾ ಇದ್ದೀನಿ, ಅಂದರೆ ಅವಳು ಸ್ವಲ್ಪ ಮಾತಾಡ್ತಿಲ್ಲಲ್ಲ, ಹಾಗಾಗಿ ಕಲಿಯೋದು ಲೇಟ್ ಆಗ್ಬೋದು. ಇವ್ರದ್ದು ಡೈಲಿ ರೊಟೀನ್ ಇದೆ. ಬೆಳಗ್ಗೆ TV ಹಾಕ್ಕೊಟ್ಬಿಟ್ರೆ ಮನೆಯಲ್ಲಿದ್ದರೆ ಬರೀ ಈ ಥರದ್ದೇ ಒಂದು ವೀಡಿಯೋಸ್ ಎಲ್ಲ ನೋಡೋದವರು. ಇಲ್ಲಿ ನಾನು ಅದು ಪೋಗೋದಲ್ಲಿ ಬರ್ತಿತ್ತು ಕೃಷ್ಣಂದು ಸ್ವಲ್ಪ ಒಂದು 20 ನಿಮಿಷದ ವೀಡಿಯೋ ಇದೆ, ಅದನ್ನು ಹಾಕ್ಕೊಟ್ಟಿದ್ದೆ. ಊಟ ಎಲ್ಲ ಮಾಡಿಸಾಗಿದೆ. ಫೈನಲಾಗಿ ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಸಾರು ಆಗಿದೆ ಅಂತ ಹೇಳಿಬಿಟ್ಟು. ಸಾರು ನಮಗೆ ಯಾವಾಗ ಮಸಾಲೆ ವಾಸನೆ ಹೋಗುತ್ತೆ ಅಂತ ಹೇಳಿದ್ರೆ, ನಾವು ಎಣ್ಣೆ ಹಾಕಿರ್ತೀವಲ್ಲ, ಆ ಎಣ್ಣೆ ಸಾರು ಮೇಲೆ ಬಂದು ನಿಲ್ಲತ್ತೆ. ಈ ಥರ ನೋಡ್ತಿರ್ಬೋದು ನೀವು, ಮತ್ತು ಕೆಂಪು ಕಲರಲ್ಲಿ.
ಫ್ರೆಂಡ್ಸ್, ನನ್ನ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. Take care, bye and Allah Hafiz.